Hello, hi, very good evening all of you. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇದು ಸಾಟರ್ಡೆ ಸಾಟರ್ಡೆ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. ಆ್ಯಕ್ಚುಲಿ ನಾನು ನಿನ್ನೆ ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೆ ಅಲ್ಲ, ನಾನು ಏನು ಫ್ರೂಟ್ ಶಾಪಿಂಗ್ ಎಲ್ಲ ಆಯಿತು, ಸಾಹಿತ್ಯ ಬರ್ತಡೇ ಆ ಥರ ಬರ್ತಿದೆ, fruits cake ಮಾಡಬೇಕಂತ ಹೇಳಿ ಅಂದ್ಕೊಂಡಿದ್ದೆ ಅಂತೇಳಿ. ಸಾಹಿತ್ಯ ಬರ್ತಡೇ ನಾಳೆನೇ ಇರೋದು, ಅಂದರೆ ಯುಗಾದಿ ಹಬ್ಬ ಮತ್ತು ಒಂದು ಬರ್ತಡೇ ಎರಡು ಒಂದೇ ದಿನ ಇರೋದ್ರಿಂದ ನಾನಿವತ್ತು ಅವನಿಗೆ ಫ್ರೂಟ್ಸ್ ಕೇಕ್ನ ರೆಡಿ ಮಾಡ್ಕೋಬೇಕು. ಹಾಗಾಗಿ ಸಾಹಿತ್ಯ ಮತ್ತು ವಿಕ್ರಮ್ನ ಅಜ್ಜಿ ಮನೆಯಲ್ಲಿ ಬಿಟ್ಟು ಬಂದಿದ್ದೀವಿ, ಅವರಿದ್ದರೆ ಕೆಲಸ ಮಾಡ್ಲಿಕ್ಕೆ ಬಿಡೋದಿಲ್ಲ ಅಂತೇಳಿ. ಸೊ ಇವಾಗ ನಾನು fruits cake ಮಾಡಲಿಕ್ಕೆ ಎಲ್ಲ ಥರ ಫ್ರೂಟ್ಸ್ನೆಲ್ಲ ಫಸ್ಟು ಮೊದಲಿಗೆ ನಾನು ಎಲ್ಲದನ್ನು ಕೂಡ ಚಾಪ್ ಮಾಡ್ಕೋಬೇಕಾಗತ್ತೆ. ನನಗೆ ಯಾವ್ಯಾವ ರೀತಿ ಬೇಕೋ ಆ ಥರ ಆ ರೀತಿ ನಾನು ಇಲ್ಲೆಲ್ಲನೂ ಕೂಡ ಚಾಪ್ ಮಾಡ್ಕೊತಾ ಇದ್ದೀನಿ. ಆಲ್ಮೋಸ್ಟ್ ನಾನು ಬೇರೆ ಬೇರೆ ಥರ ಎಲ್ಲ ಕಟ್ ಮಾಡ್ಕೋಬೇಕು ಅಂದ್ಕೊಂಡೆ, ಬಟ್ ಅದಾಗಲಿಲ್ಲ. ಅಂದರೆ ನನ್ನ ಯಾರ್ಯಾರ ಕ್ರಿಯೇಟಿವಿಟಿ ಹೇಗಿರ್ತೋ ಗೊತ್ತಿಲ್ಲಲ್ವ. ನಾನು ಫ್ರೂಟ್ಸ್ ಹೇಗಿದೆಯೋ ಹಾಗೆ ಕಟ್ ಮಾಡಿಕೊಂಡೆ ಅಷ್ಟೇ. ಇನ್ನು ಕಿವಿ ಫ್ರೂಟ್ನ ರೌಂಡ್ ರೌಂಡ್ ಕಟ್ ಮಾಡಿಕೊಂಡೆ, ಡ್ರ್ಯಾಗನ್ ಫ್ರೂಟ್ನ ಬಂದು ನಾನಿಲ್ಲಿ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ಕಟ್ ಮಾಡಿಕೊಂಡೆ. ಇನ್ನು ಪೈನಾಪಲ್ಲು ನಾನು ಯಾವ್ಯಾವ ರೀತಿನಲ್ಲಿ ಕಟ್ ಮಾಡ್ಕೋಬೇಕು ಅಂದ್ಕೊಂಡೆ, ಬಟ್ ಅದಾಗಿಲ್ಲ. ನೋ ಪ್ರಾಬ್ಲಮ್, ಹೇಗಿದೆಯೋ ಹಾಗೆ ಕಟ್ ಮಾಡಿಕೊಂಡು ತಿನ್ಬೋದಲ್ವ. ಸರಿ, it's okay ಅಂದ್ಕೊಂಡು ಸುಮ್ಮನೆ ಆದೆ. ಆ್ಯಂಡ್ ನನ್ನ ಸಾಹಿತ್ಯಗೆ ಇಲ್ಲಿ ನನಗೆ ಫ್ರೂಟ್ಸ್ ಕೇಕ್ನ ಯಾಕೆ ಮಾಡ್ತಾಯಿದ್ದೀನಿ, ನನ್ನ ಸಾಹಿತ್ಯ ಬಂದು ತುಂಬಾ ಫ್ರೂಟ್ಸ್ ತಿಂತಾನೆ. ನಾನು ನಿಮಗೆ ಸುಮಾರು ವ್ಲಾಗಲ್ಲಿ ಹೇಳಿರ್ತೀನಿ, ಅವನಿಗೆ ಫ್ರೂಟ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಯಾವುದೇ ಥರ ನ್ಯೂ ಫ್ರೂಟ್ಸ್ ಆದರೂ ಕೂಡ ಅವನು ತಿನ್ನಲಿಕ್ಕೆ ಇಷ್ಟಪಡ್ತಾನೆ. ಹಾಗಾಗಿ ಅವನು ತುಂಬ ಇಷ್ಟಪಡುವಂಥ ಫ್ರೂಟ್ಸ್ ಇದೆಯಲ್ವ, ಅದಕ್ಕೋಸ್ಕರ ಅವನಿಗೆ ಫ್ರೂಟ್ಸಿಂದನೇ ಹೆಲ್ದಿಯಾಗಿ ಒಂದು ಕೇಕ್ ಮಾಡಿಕೊಟ್ಬಿಡೋಣ ಅವ್ನ ಬರ್ತಡೇಗೆ, ತುಂಬ ಚೆನ್ನಾಗಿರುತ್ತೆ, ಆ ರೀತಿಯೂ ಒಂದು ಸೆಲೆಬ್ರೇಟ್ ಮಾಡ್ಬೋದಲ್ವ ಅಂತೇಳಿ ತಲೆಗೆ ಈ ರೀತಿ ಪ್ಲ್ಯಾನ್ ಬಂತು. ಸೊ ಅದಕ್ಕೋಸ್ಕರ ನಾನು ಫ್ರೂಟ್ಸ್ನ ಈ ರೀತಿ ಈ ವರ್ಷ ನಾವು ಕೇಕ್ ತರೋದ್ರ ಬದಲು ಫ್ರೂಟ್ಸ್ನ ತೊಗೊಂಡು ಬಂದು ಫ್ರೂಟ್ಸ್ ಕೇಕ್ನ ರೆಡಿ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ.
Hi all, welcome back to my channel. ಇದು Nethra vlogs in Kannada. ನಾನು ಇವತ್ತು ಏನ್ ಮಾಡ್ತಿದ್ದೀನಿ ಅಂದ್ರೆ ಫ್ರೂಟ್ ಜೆಲ್ಲಿ ಕೇಕ್ ಮಾಡೋಣ ಅಂತೇಳಿ ಮಾಡ್ತಿದ್ದೀನಿ. ನಾಳೆ ಸಾಹಿತ್ಯ ಬರ್ತಡೇ ಇರೋದ್ರಿಂದ ಈ ವರ್ಷ ಏನಾದ್ರೂ ಹೆಲ್ದಿಯಾಗಿ ಪ್ಲಾನ್ ಮಾಡೋಣ ಅಂತೇಳಿ ನಾನು ಅದಕ್ಕೆ ಫ್ರೂಟ್ ಕೇಕ್ ಮನೆಯಲ್ಲೇ ಮಾಡೋಣ ಅಂತೇಳಿ ಎಲ್ಲ ತರ ಫ್ರೂಟ್ಸ್ ನ ಕಟ್ ಮಾಡಿ ರೆಡಿ ಇಟ್ಕೊಂಡಿದ್ದೀನಿ. ಯಾವ ರೀತಿ ಫ್ರೂಟ್ಸ್ ಕೇಕ್ ನ ಮಾಡೋದು ಅಂತೇಳಿ ನಾನು ನಿಮ್ಗೆ ತೋರಿಸ್ತೀನಿ. ಈ ಫ್ರೂಟ್ಸ್ ಕೇಕ್ ನ ಮಾಡ್ಕೊಡೋದ್ರಿಂದ ಮಕ್ಳು ಕೂಡ ತುಂಬಾ ಖುಷಿ ಪಡ್ತಾರೆ. ಮತ್ತೆ ಸಲ ಸಲ ಯಾವ್ದೋ ಒಂದು ಯಾವ್ದೋ ಒಂದು ಸಕ್ಕರೆ ಇರೋದು ಅಥವಾ ಇನ್ನೇನೋ ಒಂದು ಕೇಕ್ ನಾವು ತಂದು ಕೊಟ್ಟೆ ಕೊಡ್ತೀವಿ. ಬಟ್ ಈ ಸಲ ಡಿಫ್ರೆಂಟ್ ಆಗಿ ಏನಾದ್ರು ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡಿ ಈ ರೀತಿ ಮಾಡ್ತಿದ್ದೀನಿ. ಬನ್ನಿ ನೋಡೋಣ ಹೇಗ್ ಮಾಡ್ತೀನಿ ಅಂತ.
ಮತ್ತು ಈ ಕೇಕ್ನ ಮಾಡೋದು ವೆರಿ ಸಿಂಪಲ್, ಸಿಕ್ಕಾಪಟ್ಟೆ ಈಸಿ ಅಂದರೆ ಈಸಿ. ಏನಿಲ್ಲ, ನಾವು ಫ್ರೂಟ್ಸ್ನ ಕಟ್ ಮಾಡಿ ರೆಡಿ ಮಾಡಿ ಎತ್ತಿಟ್ಕೊಂಡ್ಬಿಟ್ರೆ ಫ್ರೂಟ್ಸ್ ಏನು fruits cake ರೆಡಿ ಆಗೋಯ್ತು ಅಂತಲೇ ಅರ್ಥ. ಮೊದಲಿಗೆ ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ನಾನು ಇದರಲ್ಲಿ ನನಗೆ ಕೇಕ್ ಮಾಡಲಿಕ್ಕೆ ಎಷ್ಟು ನೀರು ಬೇಕಾಗಬಹುದು ಅಥವಾ ಜೆಲ್ಲಿ ಮಾಡ್ಕೊಳ್ಳೋದಕ್ಕೆ ಎಷ್ಟೆಲ್ಲ ನೀರು ಬೇಕಾಗುತ್ತೋ ಅಷ್ಟು ನೀರನ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಏನು ನಾನಿಲ್ಲಿ ಒಂದು ಅಗರ್ ಅಗರ್ ಪೌಡರ್ನ ತೊಗೊಂಡಿದ್ದೀನಿ, ನೀವು ಕೂಡ ಬೇಕಿದ್ರೆ ತೊಗೋಬಹುದು. ಅದ್ರದ್ದೊಂದು ಸ್ಟಿಕ್ ಕೂಡ ಬರುತ್ತೆ. ಅದು ತೊಗೊಂಡು ನಮಗೆ ಬೇಕಾಗಿರುವಂಥ ಟೇಸ್ಟಿಗೆ ತಕ್ಕಂತೆ ಒಂದಷ್ಟು ಶುಗರ್ನ ಹಾಕ್ಕೊಂಡಿದ್ದೀನಿ. ಸಕ್ಕರೆನ ಬಳಸ್ತಿದ್ದೀನಿ, ಬಟ್ ಸಕ್ಕರೆ ಬಳಸೋಕೆ ಇಷ್ಟ ಇಲ್ಲ. ಯಾಕೆ ಅಂತಂದರೆ ಇದು ಬಂದು ನಾವು ಸಪೋಸ್ ಬೆಲ್ಲ ಅಥವಾ ಅದು ಹಾಕಿದ್ರೆ ಕಲರ್ ಚೇಂಜ್ ಆಗಿಬಿಡುತ್ತೆ, ಕಲರ್ಫುಲ್ಲಾಗಿ ಕೇಕ್ ಬರಲಿಲ್ಲ, ನೋಡಲಿಕ್ಕೂ ಕೂಡ ಚೆನ್ನಾಗಿ ಕಾಣಲಿ ಅನ್ನೋ ಕಾರಣಕ್ಕೆ ನಾನಿಲ್ಲಿ ಶುಗರ್ನ ಬಳಸ್ಕೊಂಡಿದ್ದೀನಿ. ಆದಷ್ಟು ನಾವು ಏನು ರೆಡಿ ಮಾಡ್ಕೊಂಡಂಥ ಲಿಕ್ವಿಡ್ಡು ತಣ್ಣಗಾಗ್ಲಿಕ್ಕೆ ಬಿಟ್ಬಿಡ್ಬೇಕು. ಅದು ಫುಲ್ ತಣ್ಣಗಾದ ನಂತರ ನಾವು ತೊಗೊಂಡಿರೋಂಥ ಪ್ರತಿಯೊಂದು ಫ್ರೂಟ್ಸನ್ನು ಕೂಡ ನಮಗೆ ಯಾವ ರೀತಿ ಎಲ್ಲ ಬೇಕೋ ಆ ರೀತಿ ಅಲಂಕಾರ ಮಾಡಿಕೊಂಡು ನಾವಿಲ್ಲಿ ಇದನ್ನು ಜೋಡಿಸಿ ಎತ್ತಿಟ್ಕೋಬೇಕಾಗತ್ತೆ. ಇದೆಲ್ಲ ನಾವು ಅಂದರೆ ಸ್ಟೆಪ್ ಬೈ ಸ್ಟೆಪ್ ಒಂದು ಒಂದು ಸ್ಟೆಪ್ಪು ನಾವು ಫ್ರೂಟ್ಸ್ನ ಹಾಕಬೇಕು, ಇನ್ನೊಂದು ಸ್ಟೆಪ್ಪು ಏನು ಜೆಲ್ಲಿ ವಾಟರ್ನ ಹಾಕಬೇಕಾಗುತ್ತೆ. ಅದನ್ನು ಈ ರೀತಿ ಮಾಡ್ಕೊಂಡು ಬಂದರೆ ಇದು ಆಗೋಗುತ್ತೆ. ಇಷ್ಟಿಷ್ಟನ್ನು ಮಾಡಿ ನಾನು ರೆಡಿ ಮಾಡಿ ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟಿದ್ದೀನಿ. ಇದರಿಂದ ನಾನು ನಾಳೆನೇ ಓಪನ್ ಮಾಡೋದು. ಟೂ ಅವರ್ಸ್ ಆದಮೇಲೆ ಓಪನ್ ಮಾಡ್ಬೋದು, ಬಟ್ ನಾಳೆನೇ ಓಪನ್ ಮಾಡೋದು. ನಾನು ಇದನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸ್ತೀನಿ ನಿಮಗೆ. ಹಾಗೆ ನನ್ನ ತಮ್ಮ ಊರಿಂದ ಕೂಡ ಬಂದಿದ್ದ. ಅವನು ನಾಳೆ ಹಬ್ಬ ಇರೋದ್ರಿಂದ ಮನೆಗೆ ಅಮ್ಮ ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಇದನ್ನೆಲ್ಲ ಕೊಟ್ಟು ಕಳಿಸಿದ್ರು. ಮನೆ ಇಷ್ಟೊತ್ತವರೆಗೂ ಪ್ರಶಾಂತವಾಗಿತ್ತು. ಯಾಕಪ್ಪ ಅಂದರೆ ನನ್ನ ಮಕ್ಕಳಿಬ್ರು ಅಜ್ಜಿ ಮನೆಗೆ ಹೋಗ್ಬಿಟ್ಟಿದ್ರು, ಇವಾಗ ಬಂದಿದ್ದಾರೆ.
ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ನನ್ನ ತಮ್ಮ ಊರಿಂದ ಯುಗಾದಿ ಹಬ್ಬಕ್ಕೆ ಮಾವಿನ ಸೊಪ್ಪು ಬೇವಿನ ಸೊಪ್ಪು ತಗೊಂಬಂದಿದ್ದಾನೆ. ಹಾಗೆ ನಮ್ಮದು ಮರ ಇದೆ ರಾಮಫಲದ ಹಣ್ಣು. ಎಷ್ಟು ದೊಡ್ಡದ ಹಣ್ಣಿದೆ ನೋಡಿ, ಹಣ್ಣಾಗ್ಬಿಟ್ಟಿದೆ, ಓಪನ್ ಆಗ್ಬಿಟ್ಟಿದೆ ಹಣ್ಣಾಗಿ. ಎಷ್ಟು ದೊಡ್ಡದಿದೆ ನೋಡಿ ಇದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್, ತುಂಬ ಇದೆಯಂತೆ ಹಣ್ಣು. ಬಟ್ ಮರದಲ್ಲಿ ಚೆಂಜಿಗ ಅಂತ ಹೇಳ್ತಾರೆ ಗೊತ್ತಾ, ದೊಡ್ಡ ದೊಡ್ಡದು ಕೆಂಪುದು ಇರುವೆ ಇರುತ್ತೆ, ಕಚ್ಚಿದ್ರೆ ತುಂಬ ಉರಿಯುತ್ತೆ. ಅದು ತುಂಬ ಇದೆಯಂತೆ, ಅದು ಅದಿರೋದ್ರಿಂದ ಕೀಳೋಕ್ಕಾಗಿಲ್ಲ ಅಂತೆ. ಆಮೇಲೆ ಮೇಲೆಲ್ಲ ಇದೆಯಂತೆ. ಇದು ಇದು ನೋಡಿ ಎಷ್ಟು ಚೆನ್ನಾಗಿದೆ, ತೋರಿಸ್ಬೇಕನ್ನಿಸ್ತು ಅದಕ್ಕೆ ತೋರಿಸ್ತಾ ಇದ್ದೀನಿ. ಎಷ್ಟು ಸೂಪರ್ ಆಗಿದೆ ಅಲ್ಲ, ನನಗಂತೂ ತುಂಬ ಇಷ್ಟ ಆಯಿತು. ಕಟ್ ಮಾಡೋಣ.
ನಂಗೆ ಇಷ್ಟ ತಿನ್ನೋ ಕಷ್ಟಲ್ಲ ಆಪಲ್ಲು.
ಕಸ್ಟರ್ಡ್ ಇದು ಏನಂತಾರೆ ಚಿನ್ನಿ ಇದಕ್ಕೆ? ಶ್ರೀರಾಮ ಫಲ. ಚೆಕ್ ಮಾಡ್ರಿ ನೋಡೋಣ ಏನು ಹೇಳ್ತಾರೆ ಅಂತ. ಫುಲ್ ಹಣ್ಣಾಗ್ಬಿಟ್ಟಿದೆ, ಯಾವ ಕಡೆಯಿಂದ ಇಟ್ಕೊಂಡು ಕೀಳೋದು ಏನೋ ಗೊತ್ತಾಯ್ತಿಲ್ಲ.
ಇನ್ನು ಕೆಲವೊಬ್ರು ಕೆಲವೊಂದು ಹಣ್ಣು ತರಕಾರಿಗಳನ್ನ ತಿನ್ನೋದಿಲ್ಲ, ಯಾಕೆ ಅಂದರೆ ಅದ್ರ ಬಗ್ಗೆ ಅವ್ರಿಗೆ ಮಾಹಿತಿನೇ ಗೊತ್ತಿರೋದಿಲ್ಲ. ಹಾಗಾಗಿ ಅದರಲ್ಲಿ ಈ ರಾಮಫಲನೂ ಕೂಡ ಒಂದು ಅಂತ ಹೇಳ್ಬೋದು. ಈ ರಾಮಫಲದಲ್ಲಿ vitamin B one, B two, B three, B five, B six ಇದೆ. ಹಾಗೆ calcium, vitamin vitamin C, calcium, iron, ಹಾಗೆ ಕಬ್ಬಿಣಾಂಶಗಳು, ಇನ್ನು ಮೆಗ್ನೀಷಿಯಂ, ಫಾಸ್ಫರಸ್, ಪೊಟ್ಯಾಷಿಯಂಗಳಂತ ಎಲ್ಲ ತರಹ ಜಿಂಕ್ ವಿಟಮಿನ್ಗಳು ಇದರಲ್ಲಿದೆ. ಹಾಗೆ ಪ್ರೋಟೀನ್ ಕೂಡ ಇದೆ, ಇದ್ರ ಜೊತೆಗೆ ಕಾರ್ಬೋಹೈಡ್ರೇಟ್ ಕೂಡ ಇದೆ. ಇದಂತೂ ಮಧುಮೇಹಿಗಳಿಗೆ ಅಥವಾ ಡಯಾಬಿಟಿಕ್ಗಳಿಗೆ ತುಂಬಾನೇ ಉಪಯೋಗವಾದದ್ದು ಅಂತ ಹೇಳ್ಬೋದು. ನೀವು ಈ ಒಂದು ಹಣ್ಣನ್ನು ತಿಂದಿಲ್ಲ ಅಂದರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ರಾತ್ರಿ ಊಟಕ್ಕೆ ನಾನಿಲ್ಲಿ ಟೊಮೊಟೊ ಬಾತ್ನ ಮಾಡ್ಕೊಂಡಿದ್ದೆ. ಇವತ್ತಿನ ವ್ಲಾಗ್ ಇಷ್ಟೇ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.